ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ಧೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ನಾವಿರೋದು ಇದೇ ಊರಲ್ಲಿ, ಸ್ಟೇಡಿಯಂ ರೋಡು ಅಂತ. ನಮ್ಮದು ಈ ಊರು ಸ್ವಂತ ಅಲ್ಲ. ಇಲ್ಲಿ ಬಂದಾಗಿಂದ ಈ ಊರಿಗೆ, ಈ ದೇವರಿಗೆ ಬರ್ತಾ ಇದ್ದೀವಿ. ನಮ್ದು ಇದು ಅಲ್ಲ ಸ್ವಂತ, ನಮ್ಮದು ಹೊಸಪೇಟೆ ಅಲ್ಲ. ಅಲ್ಲಿ ಬರೇ ಗೋವಿಂದ, ಅದು ಒಂದೇ ದೇವರು. ನಮ್ಮ ಅಜ್ಜಿ ಪ್ರಕಾರ ಒಂದೇ ದೇವ್ರಿಗೆ ನಡ್ಕೋಬೇಕು. ಇಲ್ಲಿ ನಮ್ಮಮ್ಮ ಇಲ್ಲಿಗೆ ಬಂದಾಗಿಂದ ಎಲ್ಲ ದೇವರಿಗೂ ನಡ್ಕೊತಾರೆ. ಅದು ಹಂಗಿಲ್ಲ, ಇದು ದೇವರಲ್ಲ, ಎಲ್ಲ ದೇವರಿಗೂ ನಡ್ಕೊತಾರೆ. ನಾವು ಪ್ರತಿಯೊಂದು ದೇವ್ರಿಗೆಲ್ಲ ಹೋಗ್ತೀವಿ, ಎಲ್ಲ ಆಂಜನೇಯಂಗೂ ನಡ್ಕೊತೀವಿ, ಎಲ್ಲ ಪ್ರತಿಯೊಂದು ದೇವರಿಗೂ, ರಾಮನಿಗೂ ನಡ್ಕೊತೀವಿ, ಆಂಜನೇಯಂಗೂ ನಡ್ಕೊತೀವಿ, ಎಲ್ಲ ಕೃಷ್ಣಂಗೂ ನಡ್ಕೊತೀವಿ, ಎಲ್ಲದಕ್ಕೂ ನಡ್ಕೊತೀವಿ ನಾವು. ನಮಗೆ ಇದೇ ದೇವರು ಅದೇ ದೇವರು, ಇದು ಒಂದೇ ಅದು ಒಂದೇ ಅಂತ. ನಮ್ಮಪ್ಪ ಕೆಲಸ ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬಂದಿದ್ದೀವಿ. ಎಷ್ಟು ಹಳೇದಂದರೆ ಸುಮಾರು ಭಾಳ ವರ್ಷ, ಒಂದು 100 ವರ್ಷ ಹಳೇದಿರ್ಬೋದು, ಮೇಲೆ ಇರ್ಬೋದು. ಇಲ್ಲಿ ಅಕ್ಕ ತಂಗಿಯರಿದ್ದಾರೆ ಅವರೆಲ್ಲ. ಕೋಟೆ ಇದೆಯಲ್ಲ, ಮತ್ತು ಕಣಿವೆ ಮಾರಮ್ಮ, ಮಾರಮ್ಮ, ತಿಪ್ಪನಘಟ್ಟಮ್ಮ, ಅಕ್ಕ ತಂಗಿಯರು, ಏಕನಾಥೇಶ್ವರಿ ಅವರೆಲ್ಲ ಅಕ್ಕ ತಂಗಿಯರು. ಅವ್ರದ್ದು ಎಲ್ಲರದು ಸ್ಟೋರಿ ಇದೆ ಅವರೆಲ್ಲರಿಗೂ. ಅಂದರೆ ಪೂಜಾರಿ ಅವರಿಗೆ ಕೇಳಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನಮ್ಗೆ ಅಷ್ಟೇ ಇನ್ಫಾರ್ಮೇಷನ್ ಗೊತ್ತು. ನಾವು ಸುಮಾರು ಒಂದು 10-15 ವರ್ಷದಿಂದ ಬರ್ತಾಯಿದ್ದೀವಿ ದೇವಸ್ಥಾನಕ್ಕೆ. ಅಂದರೆ ನವರಾತ್ರಿಯಲ್ಲೆಲ್ಲ ಚೆನ್ನಾಗೇ ಪೂಜೆ ಮಾಡ್ತಾರೆ. ಅಂದರೆ ಯಾರ್ಯಾವ ದೇವರಿಂದು ಯಾವ್ಯಾವ ರೂಪ ಇರುತ್ತೋ ಆ ರೂಪದ್ದೆಲ್ಲ ಪ್ರತಿದಿನ ಬೆಳಗ್ಗೆ 5 ಗಂಟೆಯಿಂದ ಪೂಜೆ ಸ್ಟಾರ್ಟ್ ಇರುತ್ತೆ. ಚೆನ್ನಾಗೇ ಮಾಡ್ತಾರೆ. ಅಂದರೆ ಏನಂದರೆ ಇಲ್ಲಿ ಏನಾದರೂ ಕೆಟ್ಟ ದೃಷ್ಟಿ, ಅಂದರೆ ಮದುವೆ ಆಗಿರೋರ್ಗೆ ಏನಾದರೂ ದೃಷ್ಟಿ ಬಿದ್ದಿದ್ರೆ, ಇಲ್ಲಾಂದರೆ ಏನಾದರೂ ಸಮಸ್ಯೆ ಇದೆ ಏನಾದರೂ ಇದ್ದರೆ ಇವರು ಅಲ್ಲೆಲ್ಲ ಪೂಜೆ ಮಾಡ್ತಿದ್ದಾರಲ್ಲ, ಆ ಥರ ಅವರೆಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ. ಏನಾದರೂ ನಮಗೆ ಏನಾದರೂ ಸಮಸ್ಯೆ ಇದ್ದರೆ ಹೇಳ್ಕೊಂಡ್ರೆ ತಾಯಿ ಹತ್ರ ಹೂವು ಕೊಡೋದಾಗಲಿ ಏನಾದರೂ ಆಗಲಿ, ಅದು ಹೂವು ಕೊಟ್ಟಿದೆ ಅಂದರೆ ಅದು ನಡೆಯುತ್ತೆ ಅಂತ ಅರ್ಥ.
ಏನಾದರೂ ಆಗಲಿ, ಪ್ರತಿಯೊಂದು ಗಾಡಿ ವಿಷಯದಿಂದ ಹಿಡಿದು ಮನೆ ವಿಷಯ, ಮಕ್ಕಳ ವಿಷಯ ಪ್ರತಿಯೊಂದು ಹೇಳ್ಕೊತಾರೆ ದೇವ್ರ ಹತ್ರ. ಏನಾದರೂ ಆಗಲಿ ಆಗುತ್ತೆ ಅಂದರೆ ಆಗುತ್ತೆ ಅಂತಾರೆ, ಇಲ್ಲ ಅಂದರೆ ಇಲ್ಲ ಅಂತಾರೆ. ಫುಲ್ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇದು ಸೀಟೆಲ್ಲ ಹಾಕ್ಸೋದಿರಲಿ, ದೇವಸ್ಥಾನ ಚಿಕ್ಕದಿತ್ತು, ದೊಡ್ಡದು ಮಾಡಿದ್ದಾರೆ. ಜಾಗ ಎಲ್ಲ ಸುತ್ತಮುತ್ತ ಗಿಡಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಜಾಗ ಎಲ್ಲ ದೇವರಿಂದೆ, ಅಂದರೆ ಸುತ್ತಗಿತ್ತ ಎಲ್ಲ ಗಿಡ ಎಲ್ಲ ಹಾಕಿ ಇದೆಲ್ಲ ಕುತ್ಕೊಳ್ಳೋಕ್ಕೆ ಜನಗಳಿಗೆ ಬಂದವರಿಗೆ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇವರು 5 ಜನ ಅಕ್ಕ ತಂಗಿಯರು ಇಲ್ಲೇ ಎಲ್ಲ ಸುತ್ತಮುತ್ತ ಇದೇ ಊರಲ್ಲೇ ಇದ್ದಾರೆ. ಎಲ್ಲರೂ ಚೆನ್ನಾಗೇ ಅಂದರೆ ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ, ಪ್ರತಿಯೊಂದು ಆಗಿದೆ, ನಮಗೂ ಆಗಿದೆ. ಅದಕ್ಕೆ ಬರ್ತೀವಿ ನಾವು ವಾರ ವಾರ, ಇಲ್ಲಾಂದರೆ ತಿಂಗ್ಳಿಗೆ ಒಂದ್ಸರಿ ಬರ್ತೀವಿ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.